ಭವವೇದಗೆನುತ್ತಲಿ ಖಡ್ಗವನೆರೆದು ಮನದಲ್ಲಿ ದೇವಯನಗಿ ಪರಿಯ ಶಿಕ್ಷೆಯೇ ಏನು ತಮರುಗಿ ಆ ಹರನೇ ಹರನೇ ಹರನೇ
ಹರನೇ ಶಂಕರನೇ, ಎಂತಹ ಸ್ಥಿತಿ ನನ್ನ ಪಾಲಿಗೆ ಒದಗಿ ಬಂತು. ನಾ ಹೋಗಲಾರೆ ಎನ್ನುವ ಹಾಗೆ ನನ್ನ ಆಕೆ ಆಡಿದಳು. ತಂದೆ ತಾಯಿಯಂದಿರ ಮನಸ್ಸು ನೋಯಿಸುವುದು ಸರಿಯಲ್ಲ ಎನ್ನುವ ಹಾಗೆ ನಾನೇ ಕಳುಹಿಕೊಟ್ಟೆ. ಅಯ್ಯೋ ಅಯ್ಯೋ, ಇಂತಹ ದುರವಸ್ಥೆ ದುರವಾರ್ತೆ ಬರ್ತದೆ ಎನ್ನುವ ಹಾಗೆ ನಾ ಎಣಿಸಿಯೇ ಇರಲಿಲ್ಲ. ಇನ್ನು ನನ್ನ ಪಾಲಿಗೆ ಅಧಿಕಾರ ಬೇಕೇ? ಛೇ, ಪಟ್ಟದ ಕತ್ತಿಯನ್ನು ಬಿಸಿದಿದ್ದೇನೆ, ಯಾಕೆ ಬೇಕು ವೈರಾಗ್ಯ?
ಯಾಕೆ ಬೇಕು ಈ ಅನ್ಯಾಯ ಆಗಬಾರ್ದಿತ್ತು. ಆ ನಾಗನೂ ಕಂಡು ಬಿಡ್ಲಿಲ್ಲ, ಅವು ಕಲ್ಲಾಗಿ ಹೋದ. ಯಾರಿಗೇನಾದ್ರೂ ತೊಂದರೆ ಇಲ್ಲವಾಗಿತ್ತು, ನಾ ಸತ್ರ ತೊಂದರೆ ಇಲ್ಲವಾಗಿತ್ತು. ಪೂರ್ಣಿಮೆ ಬೇಕಿತ್ತು. ಈ ಮನೆಯ ಕೂಸನ್ನ ಹೊಟ್ಟೆಯಲ್ಲಿ ಹೊತ್ತವಳವಳು, ಅವಳು ಹೀಗಾಗಬಾರ್ದಿತ್ತು. ಅಯ್ಯೋ ಬಾಬಾ ಬಾಬಾ,
ಇಂದು ಗಜಪತಿ ನಡೆದನು ಸತಿ ವಿಯೋಗಕ್ಕೆ ಇಂದು ವ್ಯತಿತರೇತಕ್ಕೆ ಮಿತ್ರ. ಸತಿ ವಿಯೋಗಕ್ಕೆ ಇಂದು ವ್ಯತಿತರೇತಕ್ಕೆ ಮಿತ್ರ. ಗತಿಸಿ ಹೋದವಳು ಹಿಂದೆ ಓ ಮಿತ್ರ, ಗತಿಸಿ ಹೋದವಳು ಹಿಂದೆ. ಪಥವ ತೋರಿಸಲೈತೆ ನಾಗಜಪತಿ ನಿನ್ನ, ಪಥವ ತೋರಿಸಲೈತೆ ನಾಗಜಪತಿ ನಿನ್ನ ಶಸ್ತ್ರ ನಿನಗೆ ಮುಂದೆ. ಸತಿವಿಯೋಗಕ್ಕೆ ಇಂದು ವಿಧಿಸಲೇಖಕ್ಕೆ ಮಿತ್ರ ಗಮಿಸಿ ಹೋದವಳು ಹಿಂದೆ.
ಏನು ಏನು ಹೊಂದಾಣಿಕೆ! ಇವ ಇವೆಲ್ಲ ಸಿಕ್ಕಿದ ನಿನಗೆ?
ಅಯ್ಯೋ ಪೂರ್ಣಿಮಾ,
ಸಮಾಧಾನ ಮಾಡಿಕೊಳ್ಳೆ, ಸಮಾಧಾನ ಮಾಡಿಕೊಳ್ಳೆ.
ದೂರರು
ನಿನಗೆಂತದ್ದು ಹೊಟ್ಟೆಗಿತ್ತು?
ಸಮಾಧಾನ ಮಾಡು ಅಂತ ಹೇಳ್ಕೊಂಡು ನನ್ನ ಮೈ ಮೇಲೆ ನಿಂತ್ಕೊಳ್ಳುದ ನೀನು?
ಅಯ್ಯೋ
ಅಲ್ಲ ತಗೆ,
ನಿಮ್ಮನೆ ಸೀರೆ ಇದು, ನನ್ನ ಸೀರೆ ಅಲ್ಲ.
ಅಗತ್ಯ ಇಲ್ಲ, ನಂಗೆ ಕೈ ಉಂಟು, ನೀ ಮೈ ಮುಟ್ಟು ಮಾತಾಡ್ಸೋದು ಬೇಡ.
ಅಲ್ಲ, ಕಣ್ಣೀರ
ಪೂರ್ಣಿಮೆ ಪೂರ್ಣಿಮೆ ಸೀರೆ ಬೇಕಿತ್ತೇನೋ?
ಅಲ್ಲ, ಯಾರಾದ್ರೂ ದೂರ ನಿಂತು ಮಾತಾಡಿ, ನಂಗೆ ನನಗೆ ಮೈ ಮುಟ್ಟು ಮಾತಾಡಿದ್ರೆ ಆಗುದೇ ಇಲ್ಲ.
ಸೀರೆ ಉಂಟು, ಕಣ್ಣೀರು ಒರೆಸ್ಬೇಕು ಬಾವ.
ಕಣ್ಣೀರು ನಾವು ಒರೆಸಿಕೊಳ್ತೇ ಅಕ್ಕ, ನೀ ಬದಿ ನಿಂತ್ಕೋ.
ಯಾಕೋ ಯಾರು?
ಅಲ್ಲ, ಇವೆಲ್ಲ ಸಿಗ್ತ ನಿನಗೆ?
ಅಯ್ಯೋ ನಾ
ಏ ದೇವರೇ, ನಾನ ನಾನೇನು ನಾವು ಗಂಡ ಹೆಂಡತಿ ಆಗುವವರು
ಹಾ
ಯಾರು
ನಾವು.
ನಾ ನಾ ಅವಳನ್ನು ಮದುವೆ ಆಗ್ತಾ ಇದ್ದೆ.
ನೀ?
ನಾ ಮದುವೆ ಆದ್ಮೇಲೆ ನಾವು ನಾಗವನಕ್ಕೆ ಹೋಗ್ತೇವೆ, ನೀವು ಬರಬೇಕು ಮತ್ತೆ ನಾಗವನಕ್ಕೆ.
ಇವಳನ್ನು
ಮದುವೆ ಆದ್ಮೇಲೆ ನಾವು ಕೋಣದಲ್ಲಿ ಕಮಲ ಹೂವು ಕೊಯ್ಲಿಕ್ಕೆ ಹೋಗ್ತೇವೆ, ನೀವು ಬರಬೇಕು ಹಿಡ್ಕೊಳ್ಳಿಕ್ಕೆ. ಮದುವೆ ಆದ್ಮೇಲೆ ನಾವು ನಿಮ್ಮನ್ನ ನಿಂತ್ಕೊ ವನವಿಹಾರ ಮಾಡ್ತೇವೆ.
ಹೇಗೆ ಜೋಡಿ ಗಾಳಿ ಬೆಂಕಿ.
ಒಳ್ಳೆ ಜೋಡಿ.
ಜೋಡಿ ಅಂದ್ರೆ ಅದೇಗೆ ಗೊತ್ತುಂಟ?
ಅಯ್ಯ ಹೇಗೆ
ನೀವು ವನವಿಹಾರ ಆಡುವಾಗ ನಾ ರಮಣ್ಯ ಕೀಳು ಹೇಳುವಾಗ ನಾವು ಹಿಂದೆ ಬೈತಾರೆ ನಿಂತ್ಕೊಳ್ಳಿಲ್ವಾ? ನೀನು ಹಾಗೆ ನಿಂತ್ಕೊಳ್ಬೇಕು.
ಹಾ
ಹಾ, ನಾವಿಬ್ರು ಕುಣಿಬೇಕು ಮುಂದೆ. ಹಾ,
ಆಯ್ತಪ್ಪ, ನಮ್ಮ ಒಂದು ಯಾರು ನೀವು ನೋಡಿದ್ರಿ, ನಿಮ್ಮ ಒಂದು ಯಾರು ನಾನು ನೋಡ್ತೆ.
ಹೌದು. ಅಲ್ಲ, ವನ ವನವಿಹಾರ ಹಾಳಾಗಲಿ, ನಿಮ್ಮ ಈ ಪರಿಸ್ಥಿತಿ ಮಾತ್ರ ಯಾರಿಗೂ ಬೇಡ.
ಯಾರಿಗೂ ಬರಬಾರ್ದು ಹೆಂಡತಿ ಹೋದ್ಲು
ಹೆಂಡತಿಯನ್ನ ಕಳೆದುಕೊಂಡಿರುವಂತಹ ನಿಮ್ಮ ನೋವು ಏನು ಎನ್ನುವುದು ನನಗೆ ಅರ್ಥ ಆಗಿದೆ. ಏನು ಮಾಡೋಣ?
ಬಾಬಾ, ಹೆಂಡತಿ ಹೋದ್ರೆ ಏನಾಯ್ತಂತೆ?
ಆಗಿ ಹೋಗಿರುವಂತಹ ಕಾರ್ಯಕ್ಕೆ ಚಿಂತಿಸಿ ಫಲ
ಫಲ ಇಲ್ಲ. ಹೆಂಡತಿ ಹೋದ್ರೆ ಏನಾಯ್ತಂತೆ? ನಾವಿಲ್ವೇ?
ಅರಿತನು ಮೋಸದ ಜಾಲ, ಅರಿತನು ಮೋಸದ ಜಾಲವನಿನ್ನ ದೊರದೊಳಗತಿಯ ಕೈದೊಳಗತಿಯ ದುರುಳರ ಮರ್ದಿಸನೆಂದು ಚಂದ್ರನ ಕರೆಯ ಕಟ್ಟಿ ಬಿಡೆ.
ನಿಮ್ಮಿಬ್ಬರನ್ನ ಒಳಗೆ ಬಿಟ್ಟದ್ದು ಯಾರು ಅಂತ ಹೇಳು ಮೊದಲು.
ಒಳಗೆ ಬಿಡುವಲ್ಲಿವರೆಗೆಲ್ಲ ಕಾಯೋದು.
ತಡಿಲಿಕ್ಕೆ ಯಾರಿದ್ದಾರೆ ಹೇಳು?
ಎಂತದ
ತಡಿಲಿಕ್ಕೆ ಯಾರಿದ್ದಾರೆ? ನಂಗೆ ನಮ್ಮನೆ ಅಲ್ವಾ ಇದು?
ಹೌದಾ?
ನಮ್ಮನೆ ನಾನು ಎಲ್ಲೂ ಬರ್ಬೋದು, ಎಲ್ಲೂ ಹೋಗ್ಬೋದು.
ಮೋ ನಿನ್ನಗೆ ಮನೆ ಇರ್ಬೋದು, ಅವನಿಗೆಂತ ಮನೆ?
ಛೇ, ಅವಳಿಗೆ ಆದ್ಮೇಲೆ ನನಗೆ ಹಾ
ಅವರಿಗೂ ಹೇ ದೇವ್ರೆ, ಇನ್ನು ಬಿಡಾರ
ಅಂದ್ರೆ
ನಮ್ಮಿಬ್ಬರಲ್ಲಿ
ಇಲ್ಲಿ ಅವರಿದು, ಇಲ್ಲಿ
ಯಾರದು?
ಭೇದವೇ
ಬಿಡುದಿಲ್ಲ.
ಅವನು ಬಿಡಾರ ಬಿಡಾರ ಮಾಡ್ಲಿಕ್ಕೆ ಏನೆಲ್ಲ ಮಾಡ್ತಿ ಮಹಾರಾಯ ನೀನು?
ಹಾಗಲ್ಲ, ಯಾರು ಬಿಟ್ಟರು ನಾವಿಬ್ರು ಇಲ್ಲಿ ಬಿಡು ಪ್ರಶ್ನೆ ಇಲ್ಲ.
ಯಾರು ಆಗ್ಲಿ
ನಾವಿಬ್ರು
ಇದೇ ನಮ್ಮನೆ.
ಇಲ್ಲಿ ಅದು
ಹಾ
ಹೌದು.
ನಾನಿರುವಾಗ
ಹಾ,
ಹಾ ನೀನು ನೀನು
ನೀವಿಬ್ರು ಉಡ್ತೀರಾ?
ಅಂದ್ರೆ ನೀವು ಓಡಿಸ್ಲಿಕ್ಕೆ ಬಂದವನ
ಓಡಿಸ್ಲಿಕ್ಕೆ ಬಂದದ್ದು, ಓಡಿಸ್ಲಿಕ್ಕೆ ಇರುವುದು
ಹಾ ಹಾ
ಬಾಬಾ?
ಎಂತದು?
ಬದುಕಿನಲ್ಲಿ ಆಗಬಾರದು ಆಗಿ ಹೋಯ್ತು, ನನಗೂ ನೋವಿದೆ.
ಹಾ
ಅದಕ್ಕೆ
ಅದಕ್ಕಾಗಿ ನೀನು ಹಾರಾಡುವುದಲ್ಲ.
ಸಿಟ್ಟು ಮಾಡುವುದಲ್ಲ, ಆಮೇಲೆ ಸರಿ ಆಗ್ತದೆ.
ಕೆಲವು ದಿನ ಆ ದುಃಖ ಇರ್ತದೆ ಸಹಜ. ಇಂದೆಲ್ಲ ನಾಳೆ ಆದರೂ.
ಹಾ ಬೇರೆ ಒಂದು
ಯಾಕೆಂದ್ರೆ ಪೂರ್ಣಿಮನ ಅಪ್ಪನ ಹೆಣ ಸಿಕ್ಕಿದೆ, ಅವಳ ಹೆಣವೂ ಸಿಗ್ಲಿಲ್ಲ.
ಹಾ ಛೇ, ಎಂಥ ದುರಂತ.
ಬದುಕಿ ಇರಬಹುದು, ಸತ್ತು ಹೋಗಿರ್ಬಹುದು.
ಅವಳೇ ಸಿಗ್ಬೋದು, ಅಲ್ಲದೆ ಇದ್ರೆ ಬೇರೆ ಯಾರಾದ್ರೂ ಸಿಗ್ತಾರೆ.
ಸಿಗಲಿ ಅಂತ ನಾವು ಕೇಳಿಕೊಳ್ಳೋಣ.
ಎಲ್ಲ ನಿಂದೆ ಗುಣದವರೇ.
ಅಲ್ವಾ ಹೇಳುದು ಸಮಾಧಾನ.
ಇಲ್ಲಿ ಬಾ, ಮಾತಾಡು ಮಾತಾಡು ಬಾ.
ಅಗತ್ಯ ಇಲ್ಲ, ನೀವು ದೂರ ಇರಿ.
ಬೇಡ, ನೀನು ಮಧ್ಯೆ ನಿಂತ್ಕೋ ಬಾ.
ನೀವು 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 ಮಧ್ಯೆ.
ಹಾಗಲ್ವೋ, ಈ ಮನೆ ಯಜಮಾನ ನೀನೇ ಅಲ್ವೇನೋ?
ಈಗ ನೋವು ನೋವಿಗೆ ಒಳಗಾದವರು ಮಧ್ಯೆ ಇರಬೇಕು, ಸಂತೈಸುವವರು ಆಚೆ ಈಚೆ ಇರಬೇಕು, ಕ್ರಮ ಉಂಟದು.
ಹಾ, ಅದರಲ್ಲೂ ಸಂತೈಸರು ನೀವಿಬ್ರು ಸಿಕ್ಕಿದಾಗ ಏ ದೇವ್ರೇ, ಆಚೆ ಈಚೆ ಎರಡು ಕಡೆ ಬೆಂಕಿ ಹಾಕಿದಾಗ ಉಂಟು ನನಗೆ.
ಹಾಗಲ್ಲ ಬಾವ, ಬನ್ನಿ. ದುಃಖ ಸಹಜ, ಯಾರಿಗೆ ಆಗುದಿಲ್ಲ ಹೇಳು?
ಸಹಜ. ಹಾ ನಿನಗೆ ನಾನಿದ್ದೇನೆ,
ಹಾಂ
ನಿನಗೂ ನಾನಿದ್ದೇನೆ.
ಇಬ್ಬರು ನಿಮಗೆ
ನಾವಿಬ್ರು ಇರುವಾಗ ಯಾಕೆ ದುಃಖ?
ಅಲ್ಲ
ಏನೋ ಬದುಕಿನಲ್ಲಿ ಆಗಬಾರದು ಆಗಿ ಹೋಗ್ತದೆ ಕೆಲವೊಮ್ಮೆ.
ನಂಗೆ ನಂಗೆ
ಋಣ ಋಣ ಇಷ್ಟೇ ದಿವಸ ಯಾರಿಗೆ ಗೊತ್ತು, ಎರಡು ಮದುವೆ ಯೋಗ ಇದ್ರೆ ಹೀಗೆಲ್ಲ ಆಗ್ತದೆ.
ಅಲ್ಲ ನಂಗೆ ಇನ್ನೊಂದು ಸಾರಿ ಅಂತ ಮಾತಾಡಿದ್ರೆ ನಾಲಿಗೆ ಸೀಳ್ಬಿಡ್ತೇನೆ. ಏನು?
ನಾನು
ಪೂರ್ಣಿಮನ ಹೊರತು ಈ ಹೃದಯದಲ್ಲಿ ಯಾರಿಗೂ ಸ್ಥಳ ಇಲ್ಲ.
ಹಾ,
ನನ್ನ ಭಾವನೆ ನನಗೆ ವಿಶ್ವಾಸ ವಿಶ್ವಾಸ ಉಂಟು. ಯಾರೇ ಬರಲಿ ಬೇಕಿದ್ರೆ, ಎಂಥವರೇ ಬರಲಿ, ಅವ್ರು ನೋಡ್ತಾನೆ ಬಿಟ್ಟರೆ ಸ್ಥಳ ಇಲ್ಲ ಅಲ್ಲಿ.
ಏ ಎಂತದ್ ನೋಡುದು?
ನೋಡಿದ್ರೆ ಸಾಕು ಬಿಡಿ.
ಕಣ್ಣಿನಲ್ಲಿ ಕಣ್ಣಿರುವುದಕ್ಕೆ ಅಲ್ವೇನೋ?
ಅಗತ್ಯವೂ ಇಲ್ಲ.
ಹಾ,
ನಾವು ಹೀಗೆ ಎದ್ದು ಇರ್ತೇವೆ, ತೊಂದರೆ ಇಲ್ಲ.
ಆಯ್ತು ಬಾವ.
ನೀವಿಬ್ರು ಹೋಗುದೆಷ್ಟು ಹೊತ್ತಿಗೆ ಅಂತ ಮೊದಲೇ.
ಕಟ್ಟು ಸರಗಲಿ ಸೆರೆಯೊಳಗೆ ಇಟ್ಟುಕೊಳ್ಳುವ ಸೆರೆಯೊಳಗೆ ಇಟ್ಟು ಕೆಟ್ಟು ಹೋಗಲಿ ಬದುಕದು ಪರಮ ಕೆಟ್ಟು ನಿನ್ನಲಿ ಇವನ.